Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Luke, chapter twelve, verse thirty-five. Keep your lamps burning. ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತೈದನೇ ವಚನ. ನಿಮ್ಮ ದೀವಟಿಗೆಗಳು ಉರಿಯುತ್ತಾ ಇರಲಿ. ಇಲ್ಲಿ ಯೇಸು ಸ್ವಾಮಿಯವರು ನಿಮ್ಮ ದೀವಿಟಿಗೆಗಳು ಯಾವಾಗಲೂ ಉರಿಯುತ್ತಾ ಇರಲಿ ಎಂಬುದಾಗಿ ನಮಗೆ ಆಲೋಚನೆ ಕೊಡ್ತಾ ಇದ್ದಾರೆ. ಯೇಸು ಸ್ವಾಮಿಯ ಬರುವ ಕಾಲವು ತುಂಬ ಹತ್ತಿರವಾಗಿದೆ ಪ್ರಿಯರೇ. ನೀವಂತೂ ತಮ್ಮ ಯಜಮಾನನು ಬಂದು ತಟ್ಟಿದ ಕೂಡಲೇ ಕದವನ್ನು ತೆರೆಯುವುದಕ್ಕೆ ಸಿದ್ಧವಾಗಿರ್ರಿ ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಎಚ್ಚರಿಕೆಯ ಮಾತನ್ನು ಇಲ್ಲಿ ತಿಳಿಸುತ್ತಾ ಈ ಮಾತನ್ನು ಹೇಳ್ತಾ ಇದ್ದಾರೆ. ನಿಮ್ಮ ದೀವಟಿಗೆಗಳು ಉರಿಯುತ್ತಾ ಇರಲಿ ಎಂಬುದಾಗಿ. ಹಾಗೆಯೇ ದಾವೀದನು ಕೂಡ ನನ್ನ ಬೆಳಕನ್ನು ಹೊತ್ತಿಸು ಎಂಬುದಾಗಿ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಾನೆ ಪ್ರಿಯರೇ. ಹೌದು, ಆ ಹತ್ತಿಸಿದ ಬೆಳಕು ಉರಿಯುತ್ತಲೇ ಇರಬೇಕು ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಬಯಸಿ ನಮಗೆ ಆಲೋಚನೆ ಹೇಳ್ತಾ ಇದ್ದಾರೆ. ನಿಮ್ಮ ಬೆಳಕು ಉರಿಯುತ್ತಾ ಇರಲಿ ಎಂಬುದಾಗಿ. ನಮ್ಮ ಬೆಳಕು ಉರಿಯುತ್ತಾ ಇರಬೇಕಾದ್ರೆ ನಮ್ಮ ಬತ್ತಿ ಎಣ್ಣೆಯೊಳಗೆ ಮುಳುಗಿರಬೇಕು. ಎಣ್ಣೆ ಎಂದರೆ ಪವಿತ್ರಾತ್ಮನಿಗೆ ಹೋಲಿಕೆಯಾಗಿದೆ ಪ್ರಿಯರೇ. ನಮ್ಮ ಬತ್ತಿಯು ಎಣ್ಣೆಯೊಂದಿಗೆ ಅಂದರೆ ಪವಿತ್ರಾತ್ಮನೊಂದಿಗೆ ಹೊಂದಿಕೊಂಡಿರುವಾಗ, ಎಣ್ಣೆಯನ್ನು ಹೀರಿಕೊಂಡಿರುವಾಗ ಬೆಳಕು ಉರಿಯಲಿಕ್ಕೆ ಸಾಧ್ಯವಾಗುತ್ತದೆ. ಒಂದು ಬತ್ತಿ ಮತ್ತು ಎಣ್ಣೆ ಎರಡಕ್ಕೂ ಸಂಪರ್ಕವಿರಬೇಕು ಪ್ರಿಯರೇ. ಆ ಬತ್ತಿಗೆ ಎಣ್ಣೆಗೆ ಸಂಪರ್ಕವಿಲ್ಲ ಅಂದರೆ ಅದು ಉರಿಯುವುದಿಲ್ಲ. ಒಂದು ವೇಳೆ ಆ ಬತ್ತಿ ಬಹಳ ಚಿಕ್ಕದಾಗಿದ್ದರೆ ಅದನ್ನು ನಾವು ಹೊತ್ತಿಸಿದರೆ ಅದು ಎಣ್ಣೆಯಲ್ಲಿ ಮುಳುಗಿಲ್ಲದ ಕಾರಣದಿಂದಾಗಿ ಮಸಿ ಹಿಡಿದು ಬೇಗ ಆರಿ ಹೋಗುತ್ತದೆ. ಅದೇ ರೀತಿಯಲ್ಲಿ ನನ್ನ ಪ್ರಿಯ ದೇವ ಮಗುವೆ, ನಿನ್ನ ಜೀವನ ಇವತ್ತು ಪ್ರಕಾಶಮಾನವಾಗಿರಬೇಕಾದ್ರೆ, ನಿನ್ನ ಜೀವನ ಬೆಳಗಬೇಕಾದ್ರೆ, ನಿನ್ನ ಆಂತರ್ಯವು ಪರಿಶುದ್ಧಾತ್ಮನೆಂಬ ಎಣ್ಣೆಯೊಂದಿಗೆ ಆಳವಾದ ಐಕ್ಯವನ್ನು ಹೊಂದಿರಬೇಕು. ಎಣ್ಣೆಯನ್ನು ಪರಿಶುದ್ಧಾತ್ಮನಿಗೆ ಹೋಲಿಸಿರುವುದನ್ನು ನಾವು ಸತ್ಯವೇದದಲ್ಲಿ ಓದುತ್ತೇವೆ. ಒಬ್ಬ ಮನುಷ್ಯನ ಜೀವಿತವು ಎಷ್ಟೆಷ್ಟು ದೇವರ ಆತ್ಮನೊಂದಿಗೆ ಸಂಪರ್ಕದಿಂದಿರುತ್ತದೋ ಅಷ್ಟು ಕರ್ತನಿಗಾಗಿ ಎದ್ದು ಪ್ರಕಾಶಿಸಲಿಕ್ಕೆ ಸಾಧ್ಯವಾಗುತ್ತದೆ. ಇದೇ ಆತ್ಮೀಕ ರೀತಿಯಲ್ಲಿ ಪ್ರಕಾಶಿಸುವುದರ ಒಂದು ರಹಸ್ಯವಾಗಿದೆ ಪ್ರಿಯರೇ. ಆತ್ಮೀಕವಾದ ರೀತಿಯಲ್ಲಿ ನಾವು ಪ್ರಕಾಶವನ್ನು ಹೊಂದಬೇಕಾದರೆ ನಾವು ಪವಿತ್ರಾತ್ಮನೆಂಬ ಎಣ್ಣೆಯಲ್ಲಿ ಮುಳುಗಿರಬೇಕು. ಒಬ್ಬ ಮನುಷ್ಯನ ಅಂತರಂಗದ ಜೀವನದಲ್ಲಿ ದೇವಾದಿ ದೇವನೊಂದಿಗೆ ಸಂಪರ್ಕವಿರುವುದಾದರೆ ಅವನ ಜೀವನ ಪ್ರಕಾಶಿಸುವಂತಾಗುತ್ತದೆ. ಇದೇ ಆತ್ಮೀಕ ರೀತಿಯಲ್ಲಿ ಉನ್ನತಿಗೆ ಬರುವಂತಹ ಒಂದು ಜೀವಿತದ ರಹಸ್ಯವಾಗಿದೆ ಪ್ರಿಯರೇ. ನಾವು ಆತ್ಮೀಕವಾದ ರೀತಿಯಲ್ಲಿ ಉನ್ನತ ಸ್ಥಾನಕ್ಕೆ ಬರುವುದಾದರೆ, ಉನ್ನತಿ ಹೊಂದುವುದಾದರೆ ಲೌಕಿಕವಾದ ರೀತಿಯಲ್ಲಿಯೂ ಕೂಡ ನಾವು ಉನ್ನತಿಯನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ. ನನ್ನ ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನು ಬರುವ ಸಮಯವು ತುಂಬ ಹತ್ತಿರವಾಗಿದೆ. ಯೇಸು ಕ್ರಿಸ್ತನು ಬಂದಾಗ ನಾವು ಆತನಿಗಾಗಿ ಸಿದ್ಧರಾಗಿರಬೇಕು ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ನಮಗೆ ತಿಳಿಸುತ್ತಾ ಇದೆ. ಮತ್ತಾಯ ಇಪ್ಪತ್ತೈದು ಏಳರಲ್ಲಿ ಕೂಡ ನಾವು ನೋಡುತ್ತೇವೆ, ಅಲ್ಲಿ ಹತ್ತು ಮಂದಿ ಕನ್ಯೆಯರು ಮದಲಿಂಗನು ಬರುವುದನ್ನು ಎದುರುಗೊಳ್ಳುವುದಕ್ಕಾಗಿ ಹೋಗುತ್ತಾ ಇದ್ದರು. ಅವರೆಲ್ಲರೂ ಆ ಕೂಗನ್ನು ಕೇಳಿಸಿಕೊಳ್ಳುತ್ತಾರೆ. ಮದಲಿಂಗನು ಬರುತ್ತಾ ಇದ್ದಾನೆ, ಸಿದ್ಧರಾಗಿರಿ ಎನ್ನುವ ಕೂಗನ್ನು ಕೇಳಿಸಿಕೊಂಡ ತಕ್ಷಣ ಐದು ಜನರು ತಮ್ಮ ಆರತಿಗಳನ್ನು ಸಿದ್ಧ ಮಾಡಿಕೊಂಡರು ಎಂಬುದಾಗಿ. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಆರತಿಗಳನ್ನು ಯಾವಾಗಲೂ ಸಿದ್ಧವಾಗಿಟ್ಟುಕೊಳ್ಳಬೇಕಾದರೆ ಪವಿತ್ರಾತ್ಮನೊಂದಿಗೆ ನಾವು ಹೊಂದಿಕೊಂಡಿರಬೇಕು. ಆಗ ನಮ್ಮ ಜೀವಿತವು ಪ್ರಕಾಶಿಸಲಿಕ್ಕೆ ಸಾಧ್ಯವಾಗುತ್ತದೆ. ನಾವು ಕರ್ತನ ಸನ್ನಿಧಾನದಲ್ಲಿ ಬಹಳ ಹೊತ್ತಿನವರೆಗೆ ಕಾದಿರುವುದಾದರೆ ನಾವು ಪರಿಶುದ್ಧಾತ್ಮನಿಂದ ತುಂಬಿಸಲ್ಪಡುತ್ತೇವೆ. ಪರಿಶುದ್ಧಾತ್ಮನ ಬಲ ನಮ್ಮ ಮೇಲೆ ಇಳಿದು ಬರುತ್ತದೆ. ಹೌದು ನನ್ನ ಪ್ರಿಯ ದೇವಜನರೇ, ಇಂದು ಯೇಸು ಸ್ವಾಮಿ ನಮಗೆ ಹೇಳುತ್ತಿರುವಂಥ ಈ ಆಲೋಚನೆಯನ್ನು ನಾವು ತಿಳಿದುಕೊಳ್ಳೋಣ. ನಮ್ಮ ದೀವಿಟಿಗೆಗಳು ಯಾವಾಗಲೂ ಉರಿಯುವಂತೆ ಇರಲಿಕ್ಕಾಗುವಂತೆ ನಾವು ಪವಿತ್ರಾತ್ಮನೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಿ ನಮ್ಮ ಜೀವಿತಕ್ಕೆ ಇನ್ನೊಂದು ಹೊಸ ದಿವಸವನ್ನು ಕೂಡಿಸಿದ್ದೀರಪ್ಪ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ, ಈ ಬೆಳಗಿನ ಜಾವದಲ್ಲಿ ನಿನ್ನ ಪಾದದ ಸನ್ನಿಧಾನದಲ್ಲಿ ಬಂದಿದ್ದೇವೆ ಕರ್ತನೆ. ನೀವು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡು ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ನಿಮ್ಮ ದೀವಟಿಗೆಗಳು ಉರಿಯುತ್ತಾ ಇರಲಿ ಎಂಬುದಾಗಿ ಹೇಳಿದ್ದೀರಿ ಕರ್ತನೆ. ಹೌದು ಸ್ವಾಮಿ, ನಮ್ಮ ದೀವಿಟಿಗೆಗಳು ಉರಿಯಬೇಕಾದರೆ ನಾವು ನಿಮ್ಮೊಂದಿಗೆ ಅಂಟಿಕೊಂಡಿರಬೇಕು ಅಪ್ಪ, ನಿಮ್ಮಲ್ಲಿ ನೆಲೆಗೊಂಡಿರಬೇಕು ಸ್ವಾಮಿ. ನಿಮ್ಮ ವಾಕ್ಯಗಳನ್ನು ನಾವು ಧ್ಯಾನಿಸಬೇಕು ಕರ್ತನೆ. ಪರಿಶುದ್ಧಾತ್ಮನೊಂದಿಗೆ ನಾವು ಹೊಂದಿಕೊಂಡಿರಬೇಕಪ್ಪ. ಪರಿಶುದ್ಧಾತ್ಮನೆಂಬ ಎಣ್ಣೆಯಿಂದ ನಮ್ಮೊಬ್ಬೊಬ್ಬರನ್ನು ನೀನು ಅಭಿಷೇಕಿಸಿ ನಿಮ್ಮಲ್ಲಿ ನಾವು ಐಕ್ಯವಾಗಿರ್ಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ನೀವು ಬರುವ ಕಾಲ ತುಂಬ ಸಮೀಪವಾಗಿದೆ ಕರ್ತನೆ. ನೀವು ಬಂದಾಗ ನಾವೆಲ್ಲರೂ ಸಿದ್ಧವಾಗಿದ್ದುಕೊಂಡು ನಿಮ್ಮನ್ನು ಎದುರುಗೊಳ್ಳಲಿಕ್ಕೆ ಸಹಾಯ ಮಾಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.